ಹಲೋ ವ್ಯೂವರ್ಸ್, ನಾನಿವತ್ತು ನಿಮಗೆ ಈಶ್ವರನ ಸಂದೇಶವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಿಮಗೆ ಅಥವಾ ನಿಮ್ಮ ಇಷ್ಟ ದೇವರು ಯಾರಿದ್ದಾರೆ ಅವ್ರ ಜ ಅವ್ರ ಹತ್ರ ಪ್ರೇ ಮಾಡ್ಕೊಳ್ಳಿ. ಅವ್ರು ನಿಮ್ಗೆ ಏನು ಹೇಳಕ್ಕೆ ಬಯಸಿದ್ದಾರೆ ಅಂತ. ಮತ್ತು ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಳ್ಳಿ. ನಿಮ್ಗೇನು ರೆಸೊನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ, ಯಾವುದು ರೆಸೊನೇಟ್ ಆಗಲ್ಲ ಅದನ್ನು ಬೇರೆಯವ್ರಿಗೆ ಹೋಗೋದಕ್ಕೆ ಬಿಟ್ಬಿಡಿ. ಸೊ ಹಾಗಾದರೆ ಬನ್ನಿ ನೋಡೋಣ. ಓಂ ಶಿವಾಯ ಗುರುವೇ ನಮಃ, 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 ಶಿವಾಯ ಗುರುವೇ ನಮಃ. ಇನ್ನೊಂದು ಕಾರ್ಡ್ ತಗೊಳ್ಳೋಣ ಬನ್ನಿ. ಶಿವಾಯ ಗುರುವೇ ನಮಃ, ಶಿವಾಯ ಗುರುವೇ ನಮಃ, ಶಿವಾಯ ಗುರುವೇ ನಮಃ, ಶಿವಾಯ ಗುರುವೇ ನಮಃ, ಶಿವಾಯ ಗುರುವೇ ನಮಃ. ಸೊ ಬ್ಯಾಕ್ ಆಫ್ the ಡೆಕ್ಕಲ್ಲಿ seven of cups ಬಂದಿದೆ. ಸೊ ಇಲ್ಲಿ ಕ್ವೀನ್ ಆಫ್ ಸ್ವರ್ಡ್ಸ್ ಬಂದಿದೆ, ನೈನ್ ಆಫ್ ಕಪ್ಸ್ ಬಂದಿದೆ, ವೀಲ್ ಆಫ್ ಫಾರ್ಚೂನ್ ಬಂದಿದೆ, ಹೈ ಪ್ರೀಸ್ಟೆಸ್ ಮತ್ತು ಕ್ವೀನ್ ಆಫ್ ವ್ಯಾಂಡ್ಸ್ ಬಂದಿದೆ. ಸೊ ನೋಡಿ, ನೈನ್ ನಂಬರ್ ಕಾರ್ಡ್ ಬಂದಿದೆ. ಇದು ಈ ವರ್ಷ ಒಂಬತ್ತು ಆಂಜನೇಯ ಸ್ವಾಮಿಯ ಕಾರ್ಡು. ಆ ಸ್ವಾಮಿಯ ಕೃಪೆ ನಿಮ್ಮ ಮೇಲೆ ಇದೆ. ಇಷ್ಟು ದಿನಗಳ ಕಾಲ ನೀವು ತುಂಬ ಕಷ್ಟಪಟ್ಟಿದ್ದೀರಾ, ಅದು ಎಂಡಾಗ್ತಾ ಇದೆ. ಅದಕ್ಕೆ ನೀವಿಲ್ಲಿ ಆಂಜನೇಯ ಸ್ವಾಮಿಯ ಮಂತ್ರ ಜಪವನ್ನು ಮಾಡಲಿಕ್ಕೆ ಹೇಳಲಾಗ್ತಾ ಇದೆ. ಅದು ಹನುಮಾನ್ ಚಾಲೀಸ ಆಗಿರಬಹುದು ಅಥವಾ ಓಂ ಹಂ ಹನುಮತೆ ನಮಃ, ಇದನ್ನು ನೂರ ಎಂಟು ಬಾರಿ ಹೇಳ್ಕೋಬೇಕು ಅಂತ ನಿಮಗೆ ಇಲ್ಲಿ ಈಶ್ವರ ಹೇಳ್ತಾ ಇದ್ದಾರೆ. ಮತ್ತು ನೀವು ಇಷ್ಟು ದಿನ ಏನೆಲ್ಲರಿಗೂ ಸೇವೆ ಮಾಡಿದ್ದೀರಾ ಮತ್ತು ಬೇರೆಯವರ ಭಾವನೆಗಳಿಗೆ ತುಂಬ ಪ್ರಾಶಸ್ತ್ಯ ಕೊಟ್ಟಿದ್ದೀರಾ, ಆದರೆ ನಿಮ್ಮನ್ನು ನೀವು ಕಡೆಗಣಿಸಿದ್ದೀರಾ. ಹಾಗಾಗಿ ಇನ್ಮೇಲೆ ನಿಮ್ಮ ಕಡೆ ಹೆಚ್ಚು ಗಮನ ಕೊಡಲಿಕ್ಕೆ ಇಲ್ಲಿ ತಂದೆ ಈಶ್ವರ ಹೇಳ್ತಾ ಇದ್ದಾರೆ. ಮತ್ತು ನಿಮಗೆ ಫ್ಯೂಚರಲ್ಲಿ ನೀವು ಏನು ಇದುವರೆಗೂ ಶ್ರಮ ಹಾಕಿದ್ದೀರಾ ಅದರಲ್ಲಿ ಫ್ರೂಟ್ಫುಲ್ ರಿಸಲ್ಟು ಬರುತ್ತೆ.
ಮತ್ತು ನಿಮಗೆ ನಿಮ್ಮ ಸುತ್ತಮುತ್ತ, ನಿಮ್ಮ ಮನೆಯಲ್ಲಾಗಿರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲಲ್ಲಾಗಿರ್ಬೋದು, ಹೆಚ್ಚಿನ ಪ್ರಾಶಸ್ತ್ಯ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ಎಷ್ಟು ದಿನ ನೀವು ಬೇರೆಯವರಿಗೆ ಹೆಚ್ಚಿನ ಗಮನ ಕೊಡ್ತಾ ಇದ್ರಿ, ಅವರ ಭಾವನೆಗಳಿಗೆ ಹೆಚ್ಚು ಬೆಲೆ ಕೊಡ್ತಾ ಇದ್ರಿ, ಅವ್ರು ಹೇಳಿದಂಗೆ ಕೇಳ್ತಾ ಇದ್ರಿ, ಆದರೆ ನಿಮ್ಮ ಭಾವನೆಗಳಿಗೆ ಹೆಚ್ಚು ಬೆಲೆ ಇರ್ತಾ ಇರಲಿಲ್ಲ. ಆದರೆ ಇನ್ನು ಮುಂದೆ ತಂದೆ ಆಂಜನೇಯ ಸ್ವಾಮಿಯ ಕೃಪೆಯಿಂದ ನಿಮಗೆ ನೀವು ಮಾಡಿದ ಕೆಲಸದಲ್ಲಿ ಜಯ ಸಿಗತ್ತೆ, ಮತ್ತು ನಿಮಗೆ ಇಲ್ಲಿ ನ್ಯಾಯ ಸಿಗ್ತಾ ಇದೆ, ಹಾಗೂ ನಿಮಗೆ ಮುಖ್ಯವಾದ ಸ್ಥಾನ ಸಿಗಲಿದೆ. ಇದಕ್ಕೆಲ್ಲ ನೀವೇನು ಮಾಡಬೇಕು, ಬಿಡದಂತೆ ಪ್ರತಿದಿನ ಹನುಮಾನ್ ಚಾಲೀಸನ ಪಠಣೆ ಮಾಡಬೇಕು. ಈ ವರ್ಷ ಆಂಜನೇಯ ಸ್ವಾಮಿಯ ವರ್ಷ ಆಗಿರೋದ್ರಿಂದ, ಮಂಗಳಕಾರಕ ಆಗಿರೋದ್ರಿಂದ ನೀವು ಭೂಮಿಗೆ ಹೆಚ್ಚು ಆಂಜನೇಯ ಸ್ವಾಮಿಯ ಎನರ್ಜೀಸು ಅವೈಲಬಲ್ ಇದೆ. ಹಾಗಾಗಿ ಮತ್ತು ಜೀವಂತ ಏಂಜಲ್ ಅಂತಲೇ ಹೇಳ್ಬೋದು ನಾವು ಆಂಜನೇಯ ಸ್ವಾಮಿನ. ಹಾಗಾಗಿ ನೀವು ಆಂಜನೇಯ ಸ್ವಾಮಿಯ ಮೊರೆ ಹೋದರೆ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೂ ಇಲ್ಲಿ ಅವರು ಪರಿಹಾರವನ್ನು ನೀಡ್ತಾರೆ. ಸೊ ಇದು ತುಂಬ ಒಳ್ಳೆಯ ಸಂದೇಶ. ಇವತ್ತಿನಿಂದ ಹನುಮಾನ್ ಚಾಲೀಸ ಪಠನೆ ಮಾಡೋದಕ್ಕೆ ನಿಮಗೆ ಇಲ್ಲಿ ಹೇಳಲಾಗ್ತಾ ಇದೆ. ಸೊ ನೀವು ಕೇಳಿದ್ರಿ ಅನಿಸುತ್ತೆ ಪ್ರಶ್ನೆನ. ಸೊ ಹಾಗಾಗಿ ಈ ದಿನದ ಸಂದೇಶ, ನೀವು ಮೇಯ್ನಾಗಿ ಹನುಮಾನ್ ಚಾಲೀಸನ ಪಠಣೆ ಮಾಡ್ತಾ ಬನ್ನಿ. ಮತ್ತು ಮಲ್ಲಿಗೆ ಎಣ್ಣೆ ದೀಪವನ್ನು ಹಚ್ಚಲಿಕ್ಕೂ ಇಲ್ಲಿ ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಣಕಾಸಿನ ಸಮಸ್ಯೆ ಏನಾದರೂ ಇತ್ತು ಅಂದರೆ ಮಲ್ಲಿಗೆ ಎಣ್ಣೆಯಲ್ಲಿ ದೀಪ ಹಚ್ಚಿ ಅದಕ್ಕೆ ಒಂದು ಕರ್ಪೂರ, ಎರಡು ಲವಂಗನ ಹಾಕಲಿಕ್ಕೆ ಹೇಳ್ತಾ ಇದೆ. Thank you.